ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತು ನಾನು ನಿಮಗೆಲ್ಲರಿಗೆ ಸಹ ಹಾಲಿನ ಹುಡಿ ಉಪಯೋಗಿಸಿ ಹೇಗೆ ಶಾವಿಗೆ ಪಾಯಸ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ತುಂಬಾ ಟೇಸ್ಟಾಗಿ ಬರ್ತದೆ ಈ ಪಾಯಸ. ಮತ್ತು ಒಮ್ಮೆ ಯಾರಾದರೂ ಹಾಲಿನ ಹುಡಿಯಿಂದ ಪಾಯಸ ಮಾಡಿದರೆ ಪದೇ ಪದೇ ಈ ರೀತಿಯೇ ಮಾಡ್ತೀರಿ, ಅಷ್ಟೊಂದು ಟೇಸ್ಟಿಯಾಗಿ ಬರ್ತದೆ. ಸೊ ಹಾಗಾದರೆ ತಡ ಮಾಡೋದು ಬೇಡ, ಯಾವ ರೀತಿ ಹಾಲಿನ ಪೌಡರ್ ಉಪಯೋಗಿಸಿ ಪಾಯಸ ರೆಡಿ ಮಾಡ್ತೇನೆ ಅಂತ ತೋರಿಸ್ತೇನೆ. ಮೊದಲಿಗೆ ನಾನೊಂದು ನಾನ್ ಸ್ಟಿಕ್ ಪ್ಯಾನ್ ತಗೊಂಡಿದ್ದೇನೆ. ಪ್ಯಾನ್ ಬಿಸಿಯಾದ ನಂತರ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೇನೆ. ಇನ್ನು ಈ ತುಪ್ಪ ಕರಗಬೇಕು. ನಂತರ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಕಟ್ ಮಾಡಿದಂತಹ ಬಾದಾಮಿ, ಅದೊಂದು ಮೂವತ್ತು ಸೆಕೆಂಡ್ನಷ್ಟು ಹುರಿತೇನೆ. ಫಸ್ಟಿಗೆ ನಾನು ಬಾದಾಮಿ ಹಾಕ್ತೇನೆ, ನಂತರ ಗೋಡಂಬಿ ಹಾಕ್ತೇನೆ. ಅದನ್ನು ಕೂಡ ಒಂದು ತರ್ಟಿ ಸೆಕೆಂಡ್ಸ್ ಆಗುವಷ್ಟು ಹುರಿತೇನೆ. ನೀವು ಯಾವುದೇ ಡ್ರೈ ಫ್ರೂಟ್ಸನ್ನು ಇಲ್ಲಿ ನೀವು ಯೂಸ್ ಮಾಡಬಹುದು, ಅಥವಾ ಒಂದೇ ಡ್ರೈ ಫ್ರೂಟ್ಸ್ ಯೂಸ್ ಮಾಡಿದರೂ ಕೂಡ ತೊಂದರೆ ಏನಿಲ್ಲ. ಈ ಗೋಡಂಬಿ ಕೂಡ ಒಂದು ಮೂವತ್ತು ನಿಮಿಷದಷ್ಟು ಹುರಿದ ನಂತರ ನಾನು ಒಣ ದ್ರಾಕ್ಷಿ ಡ್ರೈ ಗ್ರೇಪ್ಸ್ ಹಾಕ್ತೇನೆ. ಯಾಕಂದರೆ ಗ್ರೇಪ್ಸ್ ಲಾಸ್ಟಲ್ಲಿ ಹಾಕಿ ಬೇಗ ಅದು ಗುಂಡು ಗುಂಡಕ್ಕೆ ಆಗುತ್ತೆ. ಅಷ್ಟಾದರೆ ಸಾಕು, ಜಾಸ್ತಿ ಫ್ರೈ ಮಾಡೋದು ಬೇಡ. ಅಂದರೆ ಗೋಡಂಬಿ ದ್ರಾಕ್ಷಿ ಎಲ್ಲ ತುಂಬಾ ಕಪ್ಪು ಕಪ್ಪಾದರೆ ಟೇಸ್ಟ್ ಹೋಗಿಬಿಡುತ್ತೆ. ಇದು ತುಪ್ಪದಲ್ಲಿ ಜಸ್ಟ್ ಸ್ವಲ್ಪ ಫ್ರೈ ಆದರೆ ಸಾಕು. ನೋಡಿ, ಗೋಡಂಬಿ ಹಾಕುವಾಗ ಯಾವ ರೀತಿ ಇತ್ತು, ಈಗ ತುಪ್ಪದಲ್ಲಿ ಫ್ರೈ ಆಗ್ತಾ ಇರುವಾಗ ಒಂದೊಂದೇ ಗುಂಡು ಗುಂಡಿಗೆ ಆಗ್ತಾ ಬರ್ತಾ ಉಂಟು ನೋಡಿ. ಇಷ್ಟಾದರೆ ಸಾಕು, ತೆಗೆದು ಬಿಡೋಣ, ಜಾಸ್ತಿ ಫ್ರೈ ಮಾಡೋದು ಬೇಡ. ಸೊ ಇನ್ನು ನಾನೇನು ಮಾಡ್ತೇನೆ ಅಂದರೆ ಅದೇ ಪ್ಯಾನಿಗೆ ಒಂದು ಎಗೇನ್ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿಬಿಟ್ಟು ಶಾವಿಗೆನ ಹುರಿತೇನೆ. ನಿಮಗೆ ಜಾಸ್ತಿ ತುಪ್ಪ ಬೇಡ ಅಂತ ಇದ್ದರೆ, ಅಂದರೆ ತುಪ್ಪ ಜಾಸ್ತಿ ಇಷ್ಟಪಡದವರು ಶಾವಿಗೆನ ಡ್ರೈ ಆಗಿ ಹಾಗೇ ಹುರಿದ್ರೂ ಆಗ್ತದೆ. ಆದರೆ ತುಪ್ಪದಿಂದ ಹುರಿ ಮಾಡೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತದೆ, ಅದಕ್ಕೋಸ್ಕರ. ಸೊ ಈ ಶಾವಿಗೆನ ನೀವು ಆದಷ್ಟು ತಾಳ್ಮೆ ವಹಿಸಿ ಹುರಿಬೇಕು. ಒಂದು ಆರರಿಂದ ಏಳು ನಿಮಿಷ ಆದರೂ ಲೋ ಫ್ಲೇಮ್ನಲ್ಲಿ, ಅಂದರೆ ಗ್ಯಾಸನ್ನು ಸ್ಲೋ ಮಾಡಿಬಿಟ್ಟು ಹುರಿ ಹುರ್ಕೊಳ್ಬೇಕು. ಅಂದರೆ ಜಾಸ್ತಿ ಕಪ್ಪು ಕೂಡ ಹಾಕಬಾರ್ದು, ಒಂದು ಗೋಲ್ಡನ್ ಕಲರ್ಗೆ ಬರಬೇಕು, ಅಷ್ಟು ಹೊತ್ತು ನೀವು ಹುರ್ಕೊಳ್ಬೇಕು. ಶಾವಿಗೆ ಪಾಯಸ ಮಾಡಲಿಕ್ಕೆ ಪರ್ಫೆಕ್ಟಾಗಿ ಆಗಬೇಕಂದ್ರೆ ಮೊದಲಿಗೆ ನೀವು ಈ ಶಾವಿಗೆಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು, ನಂತರ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಇಷ್ಟು ನೀವು ಮಾಡಿದರೆ ಉಂಟಲ್ಲ, ಪಾಯಸ ಪರ್ಫೆಕ್ಟಾಗಿ ಬರ್ತದೆ ನೋಡಿ. ಇಷ್ಟಾದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಒಂದು ಒಂದು ನಿಮಿಷ ಹಾಗೇನೆ ಹುರ್ಕೊಳ್ತೇನೆ. ನಂತರ ನಾವು ಹಾಲಿನ ಹುಡಿ ಉಪಯೋಗಿಸಿ ಹಾಲು ಪ್ರಿಪೇರ್ ಮಾಡುವ. ನಾನಿಲ್ಲಿ ನೂರೈವತ್ತು ಗ್ರಾಮಷ್ಟು ಶಾವಿಗೆ ತಗೊಂಡಿದ್ದೇನೆ. ಹಾಗಾಗಿ ಒಂದು ಹತ್ತು ಲೋಟ ಆಗುವಷ್ಟು ನೀರು ಹಾಕಿಬಿಟ್ಟು ಅಂದರೆ ಹಾಲು ಪ್ರಿಪೇರ್ ಮಾಡ್ತೇನೆ. ಈ ಲೋಟದಲ್ಲಿ ಹತ್ತು ಲೋಟ ಆಗುವಷ್ಟು ನೀರು ತಗೊಂಡಿದ್ದೇನೆ. ಮಿನಿಮಮ್ ಆರು ಲೋಟದಷ್ಟು ನೀರು ಹಾಕ್ಕೊಳ್ಬೋದು, ಅಥವಾ ಮ್ಯಾಕ್ಸಿಮಮ್ ಅಂದರೆ ಹತ್ತು ಲೋಟದ ತನಕ ನೀರು ಹಾಕ್ಕೊಳ್ಬೋದು, ಸರಿಯಾಗಿ ಬರ್ತದೆ ಇದು.
ಸೊ ಒಂದು ಲೋಟ ನೀರಿಗೆ ಎರಡು ಸ್ಪೂನ್ ಆಗುವಷ್ಟು ಹಾಲಿನ ಹುಡಿ ಹಾಕ್ತಾ ಇದ್ದೇನೆ. ಯಾವ ಸ್ಪೂನಲ್ಲಿ ಹಾಲು ಹುಡಿ ಹಾಕ್ತೇನೆ ಅಂತ ಅದು ಕೂಡ ತೋರಿಸ್ತೇನೆ. ಈ ನೀರು ಕುದಿಬೇಕು ಅಂತ ಇಲ್ಲ, ಜಸ್ಟ್ ಸ್ವಲ್ಪ ಉಗುರು ಬೆಚ್ಚ ಆದರೆ ಸಾಕು. ಯಾಕಂದರೆ ತಣ್ಣೀರಿನಲ್ಲಿ ಹಾಲು ಹುಡಿ ಹಾಕಿದರೆ ಬೇಗ ಗಂಟಾಗ್ತದೆ ಹಾಲು, ಅದಕ್ಕೋಸ್ಕರ. ನೋಡಿ, ಈ ಸ್ಪೂನ್ನಲ್ಲಿ ಹಾಲು ಹುಡಿ ಹಾಕ್ತಾ ಇದ್ದೇನೆ. ಹತ್ತು ಲೋಟದಷ್ಟು ನೀರು ಹಾಕಿದ್ದೇನೆ, ಹಾಗಾಗಿ ಇಪ್ಪತ್ತು ಸ್ಪೂನ್ ಆಗುವಷ್ಟು ಹಾಲು ಹುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಒಮ್ಮೆ ನೀರು ಕುದ್ ಅಂದರೆ ಬಿಸಿ ಆದ ನಂತರ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಹಾಲು ಹುಡಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಗಂಟೇನಿಲ್ಲದಾಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ನೀರು ಸ್ವಲ್ಪ ಬೆಚ್ಚಗಿರೋದ್ರಿಂದ ಗಂಟು ಕೂಡ ಆಗೋದಿಲ್ಲ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಟೈಮಲ್ಲಿ ನಾನು ಗ್ಯಾಸ್ ಆನ್ ಮಾಡಿದ್ದೇನೆ. ಇನ್ನು ಈ ಹಾಲು ಉಂಟಲ್ಲ, ಚೆನ್ನಾಗಿ ಕುದಿಬೇಕು. ಆದರೆ ನೀವು ಮಿಡಲ್ ಮಿಡಲ್ಗೆ ನೀವು ಸೌಟ್ ಹಾಕ್ತಾ ಇರಬೇಕು. ಅಂದರೆ ಹಾಲು ಹುಡಿಯಿಂದ ಮಾಡಿರುವ ಹಾಲಾಗಿರೋದ್ರಿಂದ ತಳ ಹಿಡುವ ಚಾನ್ಸಸ್ ಇರ್ತದೆ. ನೋಡಿ, ಈಗ ಚೆನ್ನಾಗಿ ಕುದೀತಾ ಉಂಟು. ಈ ಹಾಲಿನಲ್ಲಿ ನಿಮಗೆ ಉಂಟಲ್ಲ, ಮಕ್ಕಳಿಗೆ ಬೂಸ್ಟ್ ಕೂಡ ಪ್ರಿಪೇರ್ ಮಾಡ್ಬೋದು, ಅಥವಾ ಟೀ ಕಾಫಿ ಅದೆಲ್ಲ ಪ್ರಿಪೇರ್ ಮಾಡ್ಬೋದು. ನೋಡಿ, ಹಾಲು ಕೂಡಿದ ಕುದಿದ ನಂತರ ನಾನಿಲ್ಲಿ ಹುರ್ಕೊಂಡಿದ್ದೇವಲ್ಲ ಶಾವಿಗೆ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಬೇಯಲಿಕ್ಕೆ ಬಿಡ್ತಾ ಇದ್ದೇನೆ. ಇದೊಂದು ಎಪ್ಪತ್ತು ಪರ್ಸೆಂಟ್ ಆದರೂ ಶಾವಿಗೆ ಬೇಯಬೇಕು. ನಾನು ಇಲ್ಲಿ ಹಾಲಿನಲ್ಲೇ ಶಾವಿಗೆಯನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಕೆಲವರು ನೀರಿನಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಶಾವಿಗೆಯನ್ನು ಬೇಯಲಿಕ್ಕೆ ಇಡ್ತಾರೆ. ಆದರೆ ಈ ರೀತಿ ಮಾಡೋದ್ರಿಂದ ಶಾವಿಗೆ ಪಾಯಸ ತುಂಬಾ ಟೇಸ್ಟಿಯಾಗಿ ಬರ್ತದೆ. ಸೊ ಎಪ್ಪತ್ತು ಪರ್ಸೆಂಟ್ ಬೆಂದ ನಂತರ ನಾನಿಲ್ಲಿ ಸಕ್ಕರೆ ಆ್ಯಡ್ ಮಾಡ್ತೇನೆ. ಸಕ್ಕರೆ ಆ್ಯಡ್ ಮಾಡಿದ ನಂತರ ಅದು ಪೂರ್ತಿಯಾಗಿ ಬೇಯಬೇಕು, ಆಗ ತುಂಬಾ ಟೇಸ್ಟಾಗಿ ಬರ್ತದೆ. ನೋಡಿ, ಈಗ ಚೆನ್ನಾಗಿ ಕುದಿ ಬಂದಿದೆ. ಅಂದರೆ ಇದು ಹೇಗೆ ಬೆಂದಿದೆ ಅಂತ ಗೊತ್ತಾಗಬೇಕಾದ್ರೆ ಸ್ವಲ್ಪ ನೀವು ಶಾವಿಗೆಯ ಒಂದು ಅಗಳನ್ನು ತಗೊಂಡ್ಬಿಟ್ಟು ಕಿವಿಚುವಾಗ ಮೆತ್ತನೆ ಆಗಿರ್ತದೆ, ಆಗ ಶಾವಿಗೆ ಬೆಂದಿದೆ ಅಂತ ಗೊತ್ತಾಗ್ತದೆ. ಈ ಟೈಮಲ್ಲಿ ನಾನು ಒಂದು ಕಾಲಾಗುವಷ್ಟು, ಒಂದು ಕಾಲು ಗ್ಲಾಸಿನಷ್ಟು, ನಿಮಗೆ ನೀರು ಯಾವ ಗ್ಲಾಸಲ್ಲಿ ತಗೊಂಡಿದ್ದೇನೆ ಅಂತ ತೋರಿಸಿದ್ದೇನಲ್ಲ, ಅದೇ ಗ್ಲಾಸಿನಲ್ಲಿ ಒಂದು ಕಾಲಾಗುವಷ್ಟು ಸಕ್ಕರೆ ತಗೊಂಡಿದ್ದೇನೆ. ಅಂದರೆ ಸ್ವಲ್ಪ ಸಿಹಿ ಕಮ್ಮಿ ಇಷ್ಟಪಡುವವರು ಒಂದು ಗ್ಲಾಸ್ ಹಾಕಿದರೆ ಸಾಕು, ಅಥವಾ ಜಾಸ್ತಿ ಸಿಹಿ ಬೇಕು ಅಂದರೆ ಒಂದೂವರೆ ಕಪ್ ಆಗುವಷ್ಟು ಹಾಕಿ. ಆದರೆ ಒಂದು ಕಾಲು ಕಪ್ ಹಾಕಿದರೆ ಪರ್ಫೆಕ್ಟಾಗಿರ್ತದೆ. ಸಕ್ಕರೆ ಸೇರಿಸಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸರಿಯಾಗಿ ಬೇಯಲಿಕ್ಕೆ ಬಿಡಿ. ಸೊ ಬೆಂದ ನಂತರ ನಾವು ಡ್ರೈ ಫ್ರೂಟ್ಸ್ ಹುರ್ಕೊಂಡಿದ್ದೇವಲ್ಲ, ಅದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ. ಥಿಕ್ನೆಸ್ ಇದೇ ಕ್ವಾಂಟಿಟಿಯಲ್ಲಿ ಇರಲಿ, ಯಾಕಂದರೆ ಅದು ಸ್ವಲ್ಪ ತಿಕ್ಕಾಗ್ತದೆ. ಏನಾದರೂ ನಿಮಗೆ ಜಾಸ್ತಿ ದಪ್ಪ ಬೇಕಾದರೆ ಒಂದು ಲೋಟಕ್ಕೆ ಮೂರು ಸ್ಪೂನಷ್ಟು ಹಾಲಿನ ಹುಡಿ ಹಾಕಿದರೂ ನಡೀತದೆ. ಸೊ ಈ ಟೈಮಲ್ಲಿ ಫೈನಲ್ ಆಗಿ ನಾನು ಏಲಕ್ಕಿ ಪುಡಿ ಹಾಕಿಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿದ್ದೇನೆ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ನಮ್ಮ ಪಾಯಸ ಪರ್ಫೆಕ್ಟಾಗಿ ಬಂದಿದೆ. ನೋಡಿ ಯಾವ ರೀತಿಯಾಗಿದೆ ಅಂತ. ನಿಮಗೆ ಕೂಡ ನೋಡುವಾಗನೇ ಅನ್ನಿಸ್ತಾ ಇರಬಹುದು ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಕೂಡ ತುಂಬ ಇಷ್ಟ ಆಗ್ತದೆ.
ಹಾಗೆಯೇ ಇವತ್ತಿನ ನನ್ನ ವೀಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹೀಗೇ ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.